ಹಲೋ ಫ್ರೆಂಡ್ಸ್, ಇವತ್ತಿಂದ ನಾವು ಹೊಸ ಮತಗಳ ಉದಯ ಅಂದರೆ ಭಾರತ ದೇಶದಲ್ಲಿ ಜೈನ ಧರ್ಮ ಮತ್ತು ಬೌದ್ಧ ಧರ್ಮ ಎಂಬ ಎರಡು ಧರ್ಮಗಳು ಉಗಮವಾಗುತ್ತದೆ. ಅದರಲ್ಲಿ ನಾವು ಇವತ್ತಿನ ತರಗತಿಯಲ್ಲಿ ಜೈನ ಧರ್ಮದ ಬಗ್ಗೆ ನೋಡೋಣ. ವೆರಿ ವೆರಿ ಇಂಪಾರ್ಟೆಂಟು, ಇದ್ರ ಮೇಲೆ ಆಲ್ಮೋಸ್ಟ್ ಕ್ವಶನ್ ಇದ್ದೇ ಇರ್ತದೆ, ಹಾಗಾಗಿ ಇದರ ಬಗ್ಗೆ ಅಧ್ಯಯನ ಮಾಡೋಣ. ಜೈನ ಧರ್ಮ ಅತ್ಯಂತ ಪುರಾತನ ಮತಗಳಲ್ಲಿ ಜೈನ ಧರ್ಮವೂ ಒಂದು. ಅಂದರೆ ಪುರಾತನ ಧರ್ಮಗಳಲ್ಲಿ ಜೈನ ಧರ್ಮವೂ ಒಂದು. ಜೈನ ಧರ್ಮದಲ್ಲಿ ಸಾಂಪ್ರದಾಯಿಕವಾಗಿ ನೋಡೋದಾದರೆ 24 ತೀರ್ಥಂಕರಿದ್ದಾರೆ ಎಂದು ನಂಬಲಾಗಿದೆ. 24 ತೀರ್ಥಂಕರು, 24 ತೀರ್ಥಂಕರು. ಇದನ್ನು ನಿಮಗೆ ವಾಟ್ಸಪ್ ಮಾಡ್ತೀನಿ. 24 ತೀರ್ಥಂಕರ ಬಗ್ಗೆ ನಿಮಗೆ ವಾಟ್ಸಪ್ ಮಾಡ್ತೀನಿ ಆಯಿತಾ. ಇದರಲ್ಲಿ ನಮಗೆ ಮೊದಲನೇ ತೀರ್ಥಂಕ ಯಾರು ಅಂತ ಆಲ್ರೆಡಿ ಕ್ವಶನ್ ಕೇಳಿದ್ದಾರೆ. ಮೊದಲನೇ ತೀರ್ಥಂಕ ಒಂದು ಋಷಭನಾಥ. ಹಾಗೆ 23ನೇ ತೀರ್ಥಂಕ ಯಾರು ಅಂತ ಸಹ ಕ್ವಶನ್ ಕೇಳಿದರೆ 23ನೇ ತೀರ್ಥಂಕ ಯಾರು ಅಂದರೆ ಪಾರ್ಶ್ವನಾಥ. ಈ ಪಾರ್ಶ್ವನಾಥ 23ನೇ ತೀರ್ಥಂಕ. ಪಾರ್ಶ್ವನಾಥನು ಸಾಮಾನ್ಯ ಶಕ ಪೂರ್ವ 8ನೇ ಶತಮಾನದಲ್ಲಿ, ಪಾರ್ಶ್ವನಾಥನು ಸಾಮಾನ್ಯ ಶಕ ಪೂರ್ವ 8ನೇ ಶತಮಾನದಲ್ಲಿ ರಾಜ ಅಶ್ವಸೇನನ ಮಗನಾಗಿ ಏನು ಮಾಡ್ತಾನೆ ಅಂದರೆ ಜನಿಸ್ತಾನೆ. ಇವನು ಸುಖ ಭೋಗಗಳನ್ನು ತ್ಯಜಿಸ್ತಾನೆ. ತನ್ನ ಆಸೆ ಆಕಾಂಕ್ಷೆಗಳನ್ನು ತ್ಯಜಿಸಿ ಅಮರನಾಗನೆಂಬ, ಅಂದರೆ ನಾನು ಸ್ವಾತಂತ್ರ್ಯನಾಗಬೇಕೆಂಬ ಅಮರನಾಗನೆಂಬ ನಂಬಿಕೆ ಇತ್ತು. ಅಮರನಾದನೆಂಬ ನಂಬಿಕೆ ಇತ್ತು. ಇವನು ಸುಖಮಯ ಜೀವನವನ್ನು ಅಂದರೆ ಬದುಕನ್ನು ನಡೆಸಬೇಕಾದ್ರೆ 4 ರೀತಿಯಾದಂತಹ ತತ್ವಗಳನ್ನು ಪಾಲಿಸ್ತಾನೆ. ಯಾರು? ಈ ಪಾರ್ಶ್ವನಾಥ. ಇವನು ಸುಖಮಯ ಬದುಕಿಗೆ 4 ತತ್ವಗಳನ್ನು ಏನು ಮಾಡ್ತಾನೆ ಅಂದರೆ ಸೂಚನೆ ಕೊಡ್ತಾನೆ. ಆ 4 ತತ್ವಗಳು ಯಾವುವು ಕೇಳಿದರೆ ಆಲ್ರೆಡಿ 4 ತತ್ವಗಳನ್ನು ಯಾರು ಬೋಧಿಸಿದರು ಅಂತ ಕೇಳಿದ್ದಾರೆ. 5ನೇ ತತ್ವವು ಒಂದದೇ, ಅದನ್ನೇ ಯಾರು ಬೋಧಿಸಿದರು ಅಂತಲೂ ಕೇಳೋರೆ, ಅದನ್ನು ಹೇಳ್ತೀನಿ ನಿಮಗೆ. ಇವರು ಬೋಧಿಸಿದ 4 ತತ್ವಗಳು ಯಾವುವು? ಒಂದು ಅಹಿಂಸೆ, ಎರಡನೇದು ಸತ್ಯನೇ ಹೇಳಬೇಕು ಅಂತ ಸತ್ಯ, ಆಸ್ತೆಯ ಅಂದರೆ ಕದಿಯದಿರುವುದು, ಅಂದರೆ ಕಳ್ಳತನ ಮಾಡದಿರುವುದು, ಅದೇ ರೀತಿ ಅಪರಿಗ್ರಹ ಅಂದರೆ ಆಸ್ತಿಯನ್ನು ಹೊಂದದಿರುವುದು. ಇಷ್ಟನ್ನು ಹೇಳಿದ್ರೆ ಅವರು ಸುಖಮಯ ಜೀವನಕ್ಕೆ ಅಂದರೆ ಸುಖಮಯ ಬದುಕನ್ನು ನಡೆಸಲು ಸಾಧ್ಯ ಅಂತ ಈ 4 ತತ್ವಗಳ ಬಗ್ಗೆ ಈ ಪಾರ್ಶ್ವನಾಥ ಹೇಳ್ತಾರೆ. ಹಾಗೆ ನಮಗೆ ಮುಂದುವರಿದಂತೆ ನೋಡಿ, ಆದರೆ ಐದನೇ ತತ್ವವಾದಂತಹ ಬ್ರಹ್ಮಚಾರ್ಯ ನೋಡಿ, ವೆರಿ ಇಂಪಾರ್ಟೆಂಟು. ಬ್ರಹ್ಮಚಾರ್ಯವನ್ನು ವರ್ಧಮಾನನು ಬೋಧಿಸಿದನು. ವರ್ಧಮಾನ ಏನು ಮಾಡ್ತಾರೆ ಅಂದರೆ ಈ 5ನೇ ತತ್ವವನ್ನು ಏನು ಮಾಡ್ತಾರೆ ಅಂದರೆ ಬೋಧಿಸ್ತಾನೆ. ಹಾಗಾಗಿ ವರ್ಧಮಾನ 24ನೇ ತೀರ್ಥಾಂಕ ಹಾಗೂ ಕೊನೆಯ ತೀರ್ಥಾಂಕ.
ಕೊನೆಯ ತೀರ್ಥಂಕರ. ಓಕೆ, 24ನೇ ತೀರ್ಥಂಕ ಯಾರಂತ ಕೇಳಿದ್ರೆ ವರ್ಧಮಾನ 24ನೇ ತೀರ್ಥಂಕ. ಹಾಗೆ ಬ್ರಹ್ಮಚರ್ಯವನ್ನು ಬೋಧಿಸಿದವರು ಯಾರಂತ ಕೇಳ್ತಾರೆ, ಯಾರಂದರೆ ವರ್ಧಮಾನ. ಈ ನಾಲ್ಕು ಅಹಿಂಸೆ, ಸತ್ಯ, ಆಸ್ತೆಯ ಹಾಗೂ ಅಪರಿಗ್ರಹ. ಓಕೆ, ಅಪರಿಗ್ರಹವನ್ನು ಬೋಧಿಸಿದವರು ಯಾರು ಅಂದರೆ ಪಾರ್ಶ್ವನಾಥ ಏನು ಮಾಡ್ತಾರೆ ಅಂದರೆ ಈ ಅಪರಿಗ್ರಹವನ್ನು ಏನು ಮಾಡ್ತಾರೆ ಅಂದರೆ ಬೋಧಿಸ್ತಾರೆ. ಈ ನಾಲ್ಕು ತತ್ವಗಳನ್ನು ಪಾರ್ಶ್ವನಾಥ ಬೋಧಿಸ್ತಾನೆ. ಬ್ರಹ್ಮಚರ್ಯ ಎಂಬ ತತ್ವವನ್ನು ಯಾರು ಬೋಧಿಸ್ತಾರೆ ಅಂದರೆ ವರ್ಧಮಾನ ಮಹಾವೀರ ಬೋಧಿಸ್ತಾರೆ. ಹಾಗೆ ನಮಗೆ ಮುಂದುವರಿದಂತೆ ವರ್ಧಮಾನ ಮಹಾವೀರ ವೆರಿ ವೆರಿ ಇಂಪಾರ್ಟೆಂಟ್ ಏನು. ವರ್ಧಮಾನ ಮಹಾವೀರ ಸಾಮಾನ್ಯ ಶಕವರ್ಷ ಶಕಪೂರ್ವ, ಸಾಮಾನ್ಯ ಶಕಪೂರ್ವ 599ರಿಂದ 527ವರೆಗೆ ಏನು ಮಾಡ್ತಾರೆ ಅಂದರೆ ಇವನ ಕಾಲಾವಧಿ. ಇದು ಇಂಪಾರ್ಟೆಂಟು, ಇದನ್ನು ನೆನಪಲ್ಲಿ ಇಟ್ಕೋಬೇಕು. ಇವಂದು ಮತ್ತು ಬುದ್ಧಂದು, ಗೌತಮ ಬುದ್ಧ ಇದ್ದಾರಲ್ಲ ಅವರಿಬ್ಬರ ನನ್ನ ಡೇಟ ನೆನಪಲ್ಲಿ ಇಟ್ಕೋಬೇಕು, ಇಸ್ವಿನ ನೆನಪಲ್ಲಿ ಇಟ್ಕೋಬೇಕು. ಸಾಮಾನ್ಯ ಶಕಪೂರ್ವ 599ರಿಂದ 527. ನೋಡಿ, ವರ್ಧಮಾನ ಗಣರಾಜ್ಯದಲ್ಲಿ ಒಂದಾದಂತಹ ಈ ವರ್ಧಮಾನ ಇರ್ತಲ್ಲ, ಅಲ್ಲಿ ಒಂದು ಗಣರಾಜ್ಯ ಇರ್ತದೆ, ಅಂದರೆ ಒಂದು ಪ್ರದೇಶ ಇರ್ತದೆ. ಆ ಪ್ರದೇಶ ಹೆಸರು ವೈಶಾಲ್ಯ. ವೈಶಾಲಿಯಲ್ಲಿ ಈತ ಎಲ್ಲಿ ಜನಿಸ್ತಾನೆ ಅಂದರೆ ಕುಂಡಲ ಗ್ರಾಮದಲ್ಲಿ ಜನಿಸ್ತಾರೆ. ಇದು ಸಹ ಕ್ವಶನ್ ಕೇಳಿದ್ದಾರೆ. ವರ್ಧಮಾನ ಎಲ್ಲಿ ಜನಿಸಿದರು ಅಂತ ಕೇಳಿದ್ದಾರೆ. ಎಲ್ಲಂದರೆ ಕುಂಡಲ ಗ್ರಾಮದಲ್ಲಿ ಜನಿಸಿದರು. ಈತನ ತಂದೆ ಯಾರು ಅಂತ ಸಹ ಕ್ವಶನ್ ಕೇಳಿದ್ದಾರೆ. ಸಿದ್ಧಾರ್ಥ ಈತನ ತಂದೆ. ತಾಯಿ ಯಾರಂದರೆ ತ್ರಿಶೂಲದೇವಿ. ಸಿದ್ಧಾರ್ಥ ಯಾವ ಬುಡಕಟ್ಟಿಗೆ ಅಂದರೆ ನೋಡಿ, ಜ್ಞಾತ್ರಿಕ ಎಂಬ ಬುಡಕಟ್ಟಿನ ರಾಜ ಇವನು. ಇದನ್ನು ಸಹ ಕೇಳಿದ್ದಾರೆ. ಜ್ಞಾತ್ರಿಕ ಎಂಬ ಬುಡಕಟ್ಟಿನ ರಾಜ ಯಾರು ಅಂದರೆ ಸಿದ್ಧಾರ್ಥ. ಸಿದ್ಧಾರ್ಥ ವರ್ಧಮಾನ ಮಹಾವೀರನ ತಂದೆ. ತ್ರಿಶೂಲದೇವಿ ಪ್ರಬಲ ಗಣರಾಜ್ಯವಾದಂತಹ, ಅಂದರೆ ಒಂದು ರಾಜ್ಯವಾದಂತಹ ಲಿಚ್ಚಿವಿಗಳ ಯುವರಾಣಿಯವರು. ಇದನ್ನು ಸಹ ಕೇಳಿದ್ದಾರೆ. ತ್ರಿಶೂಲದೇವಿ ಯಾವ ರಾಜ್ಯದ ಯುವರಾಣಿ ಅಂದರೆ ಲಿಚ್ಚಿವಿಗಳ ಯುವರಾಣಿ. ನೋಡಿ, ವರ್ಧಮಾನ ಮಹಾವೀರ ತನ್ನ 30ನೆಯ ವಯಸ್ಸಿನಲ್ಲಿ ಸತ್ಯಾನ್ವೇಷಣೆಯನ್ನು ಹುಡುಕಾಟದಲ್ಲಿ ಈತನು ಏನು ಮಾಡ್ತಾನೆ ಅಂದರೆ ತನ್ನ ಮನೆಯನ್ನು ಹಾಗೂ ಸಂಸಾರವನ್ನು ತ್ಯಜಿಸ್ತಾನೆ. ಸತ್ಯಾನ್ವೇಷಣೆ ಅಂದರೆ ಸತ್ಯಕ್ಕಾಗಿ ಅಲೆದಾಡ್ತಾ ಇರ್ತಾರೆ ಇವರು. ಯಾರು? ವರ್ಧಮಾನ ಮಹಾವೀರ. ಹಾಗಾಗಿ ಈ ಸತ್ಯದ ಹುಡುಕಾಟಕ್ಕಾಗಿ ತನ್ನ ಮನೆಯನ್ನು ಹಾಗೂ ಸಂಸಾರವನ್ನು ಏನು ಮಾಡ್ತಾನೆ ಅಂದರೆ ತ್ಯಜಿಸ್ಬಿಟ್ಟು ಕಾಡಿಗೆ ಹೊರಡ್ತಾನೆ. ನಂತರ ಇವನು 12 ವರ್ಷಗಳ ಕಾಲ ಈ ಸತ್ಯದ ಹುಡುಕಾಟದಲ್ಲಿ ತೊಡಗಿಸ್ತಾನೆ. ಅಂದರೆ ತೊಡಗಿಸಿ ಅಲೆದಾಡ್ತಾ ಇರ್ತಾನೆ ಇವನು. ಕಾಡು ಮೇಡುಗಳಲ್ಲಿ, ಪ್ರದೇಶಗಳಲ್ಲಿ, ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಓಡಾಡ್ತಾ ಇರ್ತಾನೆ.
ಓಕೆ, ತನ್ನ 12 ಇದು ಕೇಳಿದರೆ ಎಷ್ಟು ವರ್ಷಗಳ ಕಾಲ ತಾನು ಸತ್ಯಾನ್ವೇಷಣೆ ಮಾಡಿದರು ಅಂದರೆ 12 ವರ್ಷಗಳ ಕಾಲ ವರ್ಧಮಾನ ಮಹಾವೀರ ಸತ್ಯಾನ್ವೇಷಣೆ ಮಾಡಿದನು. ಸತ್ಯದ ಹುಡುಕಾಟದಲ್ಲಿ ಅಲೆದಾಡುತ್ತಾ ತಪಸ್ಸು ಮಾಡಿದ, ಹಾಗೂ ಉಪವಾಸ ಮಾಡುವ ಮೂಲಕ ಸ್ವಂತ ದೇಹವನ್ನು ದಂಡಿಸಿಕೊಂಡನು. ಅಂದರೆ ಸತ್ಯ ಎಲ್ಲಿದೆ ಅಂತ ಹುಡುಕಾಟಕ್ಕೋಸ್ಕರ ಏನೇನು ಮಾಡ್ತಾನೆ ಅಂದರೆ ಕಾಡು ಮೇಡುಗಳನ್ನು ಅಲೆದಾಡ್ತಾನೆ, ತಪಸ್ಸು ಮಾಡ್ತಾನೆ, ಉಪವಾಸ ಮಾಡ್ತಾನೆ. ಇದರಿಂದ ತನ್ನ ದೇಹವನ್ನೇ ಏನು ಮಾಡ್ತಾನೆ ಅಂದರೆ ದಂಡಿಸಿಕೊಳ್ತಾನೆ. ಹಾಗೆ ಇವನು ತಾನು ಮನೆ ಬಿಟ್ಟಿತ್ತು ಯಾವಾಗ? 30 ವರ್ಷಕ್ಕೆ ಮನೆ ಬಿಡ್ತಾನೆ. 12 ವರ್ಷ ಆಗುತ್ತೆ ಇವನಿಗೆ ಸತ್ಯಾನ್ವೇಷಣೆ ಆಗೋದು. ಹಾಗಾಗಿ 30 + 12 ಎಷ್ಟು ವರ್ಷ ಆಯ್ತದೆ ಅಂದರೆ 42 ವರ್ಷ ಆಯ್ತದೆ. 42ನೇ ವಯಸ್ಸಿನಲ್ಲಿ ನೋಡಿ, 42ನೇ ವಯಸ್ಸಿನಲ್ಲಿ ಕೈವಲ್ಯ ಜ್ಞಾನವನ್ನು ಏನು ಮಾಡ್ತಾನೆ ಅಂದರೆ ಪಡೆದುಕೊಳ್ತಾನೆ. ಏನಪ್ಪ ಈ ಕೈವಲ್ಯ ಜ್ಞಾನ ಅಂದರೆ ಏನು? ಇದು ಸಹ ಕ್ವಶನ್ ಕೇಳಿದ್ದಾರೆ. ಇದನ್ನೇನು ಮಾಡ್ತಾನೆ? ಪಡೆದುಕೊಳ್ತಾನೆ, ಕೈವಲ್ಯ ಜ್ಞಾನವನ್ನು ಪಡೆದುಕೊಳ್ತಾನೆ. ಏನು ಈ ಕೈವಲ್ಯ ಜ್ಞಾನ ಎಂದರೆ ಜ್ಞಾನೋದಯವೆಂದರ್ಥ ಕೇಳಿದರೆ, ಇದು ಕ್ವಶನ್ ಕೇಳಿದ್ದಾರೆ. ಕೈವಲ್ಯ ಜ್ಞಾನ ಎಂದರೇನು ಅಂತ ಅಂದರೆ ಏನಂದರೆ ಜ್ಞಾನೋದಯ ಅಂದರೆ ಅವನಿಗೆ ಜ್ಞಾನೋದಯ ಆಯಿತು. ಏನನ್ನ ಸಾಧಿಸಿ ಜ್ಞಾನೋದಯ ಆಯಿತು ಅಂದರೆ ಇವನು ಇಂದ್ರಿಯಗಳನ್ನು ನಿಗ್ರಹಿಸಿ ಸುಖ ಹಾಗೂ ಯಾತನೆಗಳ ಮೇಲೆ ನಿಯಂತ್ರಣವನ್ನು ಸಾಧಿಸ್ತಾನೆ. ಅಂದರೆ ಇವನು ತಪಸ್ಸಲ್ಲಿರ್ತಾನಲ್ಲ, ಆಗ ತನ್ನ ಪಂಚೇಂದ್ರಿಯಗಳನ್ನು ನಿಗ್ರಹಿಸ್ತಾನೆ ಹಾಗೂ ಸುಖ ಮತ್ತು ಯಾತನೆಗಳ ಮೇಲೆ ತನ್ನ ನಿಯಂತ್ರಣವನ್ನು ಏನು ಮಾಡ್ತಾನೆ ಅಂದರೆ ಸಾಧಿಸಿಕೊಂಡನು. ಹಾಗಾಗಿ ಈತನನ್ನು ಏನಂತ ಕರೆದರು ಅಂದರೆ ನೋಡಿ, ಈ ಸಾಧನೆಗಾಗಿ ಇವನು ಮಹಾವೀರನೆಂದು ಕರೆಸಿಕೊಂಡ ಇವನು ಮಹಾವೀರನೆಂದು ಕರೆಸಿಕೊಂಡ. ಅಲ್ಲಿ ಗಂಟೆ ಇವನ ಹೆಸರು ಏನಾಗಿರ್ತದೆ ಅಂದರೆ ಜಸ್ಟ್ ವರ್ಧಮಾನ ಅಷ್ಟೇ ಆಗಿರ್ತದೆ. ತದನಂತರ ಇವನು ಯಾವಾಗ ಕೈವಲ್ಯ ಜ್ಞಾನವನ್ನು ಯಾವಾಗ ಪಡ್ಕೋತಾನಲ್ಲ ಆವಾಗ ಇವನಿಗೆ ಮಹಾವೀರ ಎಂಬ ಹೆಸರು ಬರುತ್ತದೆ. ನಂತರ ಇವನು ಜಿನನಾದನು. ಏನಪ್ಪ ಜಿನನಾದನು ಅಂದರೆ ಇದು ಸಹ ಕ್ವಶನ್ ಕೇಳಿದರೆ, ಜಿನನೆಂದರೆ ಎಲ್ಲವನ್ನು ನಿಗ್ರಹಿಸುವುದು, ಅಂದರೆ ಇಂದ್ರಿಯಗಳನ್ನು ನಿಗ್ರಹಿಸಿ ಜಯಿಸಿದವನು ಎಂದರ್ಥ. ಇದನ್ನು ಕ್ವಶನ್ ಕೇಳಿದರೆ ಇದು ಜಿನ ಎಂದರೆ ಇಷ್ಟೇ ಕೇಳಿದ್ರೆ ಜಿನ ಎಂದರೆ ಏನು ಅಂತ ಅಂದರೆ ಎಲ್ಲವನ್ನು ನಿಗ್ರಹಿಸಿ, ಅಂದರೆ ಪಂಚೇಂದ್ರಿಯಗಳನ್ನು ನಿಗ್ರಹಿಸಿ ಎಲ್ಲವನ್ನು ಜಯಿಸಿದವನು ಎಂದರ್ಥ. ಯಾಕೆ ಹೀಗಾಗಿಯೇ ಇವನ ಅನುಯಾಯಿಗಳನ್ನು ಏನಂತ ಕರೆದರು ಅಂದರೆ ಜೈನರೆಂದು ಕರೆದರು. ಯಾರ ಅನುಯಾಯಿಗಳನ್ನು? ಈ ವರ್ಧಮಾನ ಮಹಾವೀರನ ಅನುಯಾಯಿಗಳನ್ನು ಏನಂತ ಕರೆದರು ಅಂದರೆ ಜೈನರೆಂದು ಕರೆದರು. ವೆರಿ ವೆರಿ ಇಂಪಾರ್ಟೆಂಟ್ ನೋಡಿ, ಪ್ರತಿ ಒಂದು ಇಂಪಾರ್ಟೆಂಟು, ಪ್ರತಿ ಲೈನು ಇಂಪಾರ್ಟೆಂಟು. ನೀಟಾಗಿ ನೋಡ್ಕೊಳ್ಳಿ, ನೀಟಾಗಿ ನೋಟ್ಸ್ ಮಾಡ್ಕೊಳ್ಳಿ.
ಹಾಗೆ ಇವನು ಮಹಾವೀರ ತನ್ನ ಉಳಿದ 30 ವರ್ಷಗಳ ಬದುಕನ್ನು ಎಲ್ಲೆಲ್ಲಿ ಕಳೀತಾನಂದರೆ ಗಂಗಾ ಮತ್ತು ಯಮುನಾ ನದಿಗಳ ಪ್ರದೇಶದ ಜನತೆಗೆ, ಅಲ್ಲಿನ ಜನತೆಗೆ ತನಗೆ ತಿಳಿದಂತಹ, ತನಗೆ ಏನು ತಿಳಿದಿರ್ತದಲ್ಲ ಜ್ಞಾನ, ಏನು ತಿಳಿದ ಜ್ಞಾನ ಇರುತ್ತಲ್ಲ ಅದನ್ನು ಏನಂದರೆ ಬೋಧಿಸುತ್ತಾ ತನ್ನ 30 ವರ್ಷಗಳನ್ನು ಕಳೆದನು. ಓಕೆ, ನೆಕ್ಸ್ಟ್ ಇದು ಇಂಪಾರ್ಟೆಂಟು, ಇದು ತುಂಬ ಸಲ ಕ್ವಶನ್ ಕೇಳಿದ್ದಾರೆ. ತನ್ನ 72ನೇ ವಯಸ್ಸಿನಲ್ಲಿ ಬಿಹಾರದ ಪಾವಾಪುರಿಯಲ್ಲಿ ಇದು ಕ್ವಶನ್ ಕೇಳಿದ್ದಾರೆ, ಇದು ಪಾವಾಪುರಿಯಲ್ಲಿ ನಿರ್ವಾಣವನ್ನು ಹೊಂದಿದರು. ಅಂದರೆ ಮರಣವನ್ನು ಹೊಂದ್ತಾನೆ. ನಿರ್ವಾಣ ಅಂದರೆ ಮರಣವನ್ನು ಹೊಂದ್ತಾನೆ. ಕೇಳ್ತಾರೆ, ಬಿಹಾರದ ಪಾವಾಪುರಿಯಲ್ಲಿ ಮರಣವನ್ನು ಹೊಂದ್ತಾರೆ. ಮಹಾವೀರ, ವರ್ಧಮಾನ ಮಹಾವೀರ ಎಲ್ಲಿ ನಿರ್ವಾಣವನ್ನು ಹೊಂದಿದ ಅಂದರೆ ಬಿಹಾರದ ಪಾವಾಪುರಿಯಲ್ಲಿ ನಿರ್ವಾಣವನ್ನು ಹೊಂದ್ತಾನೆ. ಎಲ್ಲಿ ಜನಿಸಿದ ಅಂದರೆ ಕುಂಡಲ ಗ್ರಾಮದಲ್ಲಿ. ಓಕೆ, ಕುಂಡಲ ಗ್ರಾಮದಲ್ಲಿ ಈತನು ಜನಿಸ್ತಾನೆ. ಕನ್ಫ್ಯೂಸ್ ಮಾಡ್ಕೋಬೇಡಿ. ಮಹಾವೀರನು ನೋಡಿ 5 ಪ್ರತಿಜ್ಞೆಗಳನ್ನು ಮಾಡ್ತಾನೆ ಹಾಗೂ ನಡಾವಳಿಯ 3 ನಿಯಮಗಳನ್ನು ಏನು ಮಾಡ್ತಾನೆ ಅಂದರೆ ಬೋಧಿಸ್ತಾನೆ. ನೋಡಿ, 5 ಪ್ರತಿಜ್ಞೆಗಳನ್ನು ಏನೆಂದು ಕರೀತಾರೆ ಅಂದರೆ ನೋಡಿ, ಪಂಚ ಪ್ರತಿಜ್ಞೆ ಅಂತ ಕರೀತಾರೆ. 3 ನಿಯಮಗಳನ್ನು ಏನೆಂದು ಕರೀತಾರೆ ಅಂದರೆ ತ್ರಿರತ್ನ ಅಂತ ಕರೀತಾರೆ. ಇದು ಕ್ವಶನ್ ಆಗದೆ. ತ್ರಿರತ್ನ ಇದು ಯಾವ ಧರ್ಮಕ್ಕೆ ಸಂಬಂಧಿಸಿದ್ದು ಅಂತ ಕೇಳಿದ್ದಾರೆ. ಇದು ಜೈನ ಧರ್ಮಕ್ಕೆ ಸಂಬಂಧಿಸಿದ್ದು. ಪಂಚ ಪ್ರತಿಜ್ಞೆ ಯಾವ ಧರ್ಮಕ್ಕೆ ಸಂಬಂಧಿಸಿದ್ದು ಅಂತ ಕೇಳಿದ್ದಾರೆ. ಇದು ಸಹ ಜೈನ ಧರ್ಮಕ್ಕೆ ಸಂಬಂಧಿಸಿದ್ದು. ನೋಡೋದ, ಈ ಪಂಚ ಪ್ರತಿಜ್ಞೆ ಅಂದರೆ ಯಾವುದು, ತ್ರಿರತ್ನಗಳು ಅಂದರೆ ಯಾವ್ಯಾವು ನೋಡೋಣ ಈಗ. ನೋಡಿ, ಪಂಚ ಪ್ರತಿಜ್ಞೆಗಳು ಒಂದು ಅಹಿಂಸೆ, ಸತ್ಯ, ಆಸ್ತೆಯ, ಅಪರಿಗ್ರಹ ಹಾಗೂ ಬ್ರಹ್ಮಚರ್ಯ. ಈ 5 ಏನಿದೆಲ್ಲ, ಈ 5 ಪಂಚ ಪ್ರತಿಜ್ಞೆಗಳು. ಇದನ್ನು ಕೇಳ್ತಾರೆ. ಇದು ಆಪ್ಷನ್ ಕೊಟ್ಬಿಟ್ಟು ಇದರಲ್ಲಿ ಯಾವುದು ಪಂಚ ಪ್ರತಿಜ್ಞೆಗಳು ಅಲ್ಲ ಅಂತ ಕೇಳ್ತಾರೆ. ಓಕೆ, ಇದನ್ನು ನೀವು ನೆನಪು ಇಟ್ಕೋಬೇಕು. ನೆಕ್ಸ್ಟ್ ನೋಡಿ, ನಮಗೆ ತ್ರಿರತ್ನಗಳು. ತ್ರಿರತ್ನಗಳು ಯಾವ ಧರ್ಮದಲ್ಲಿ ಕಂಡುಬರ್ತವೆ? ಜೈನ ಧರ್ಮದಲ್ಲಿ ಕಂಡುಬರ್ತವೆ. ಈ ತ್ರಿರತ್ನಗಳು ಯಾವುವು ಅಂತಲೂ ಸಹ ಕ್ವಶನ್ ಕೇಳಿದರೆ, ಸಮ್ಮಕ್ ಜ್ಞಾನ. ಸಮ್ಮಕ್ ಅಂದರೆ ಒಳ್ಳೆಯ ಜ್ಞಾನ ಅಂತ. ಸಮ್ಮಕ್ ಅಂದರೆ ಒಳ್ಳೆಯ ಅಂತ. ಓಕೆ, ಸಮ್ಮಕ್ ಅಂದರೆ ಒಳ್ಳೆಯ ಅಂತ ಅರ್ಥ ಅದು. ಓಕೆ, ಸಮ್ಮಕ್ ಜ್ಞಾನ. ಎರಡದು ಸಮ್ಮಕ್ ದರ್ಶನ, ಮೂರನೇದು ಸಮ್ಮಕ್ ಚಾರಿತ್ರ. ಇಷ್ಟು ಏನಂದರೆ ತ್ರಿರತ್ನಗಳು. ಕೇಳ್ತಾರೆ, ಜೈನ ಧರ್ಮದ ಈ ಕೆಳಕಂಡಗಳಲ್ಲಿ ಯಾವುದು ತ್ರಿರತ್ನಗಳಲ್ಲ ಅಂತ ಕೇಳ್ಬಿಡ್ತಾರೆ. ಈ ಮೂರನ್ನು ಕೇಳಿದ್ರೆ ಈ ಮೂರು ತ್ರಿರತ್ನ ಹೌದು, ಯಾವ್ದಾರ ಒಂದು ಬೇರೆ ಆಪ್ಷನ್ ಕೊಟ್ಟಿರ್ತಾರೆ, ಅದು ತ್ರಿರತ್ನ ಅಲ್ಲ ಅಂತ ನೀವು ಬರೀಬೋದು. ನಾವು ಓಕೆ, ನೆಕ್ಸ್ಟ್ ಜೈನ ಧರ್ಮವು ಪೂರ್ಣವಾಗಿ ದೇವರು ಇರುವಿಕೆಯನ್ನು ನಿರಾಕರಿಸಲ್ಲ. ಇವರು ದೇವರು ಇಲ್ಲ ಅಂತ ಏನು ಹೇಳಲ್ಲ, ಆದರೆ ಅದು ನಾಸ್ತಿಕವಾದವನ್ನು ಒಪ್ಪುತ್ತದೆ. ವಾಸ್ತವವನ್ನು ಏನು ಮಾಡ್ತದೆ ಅಂದರೆ ಅದು ಒಪ್ಪುತ್ತದೆ. ಇಲ್ಲಿ ಜೀನನಿಗಿಂತ ಕೆಳಗಿನ ಸ್ಥಾನವನ್ನು ದೇವರನ್ನು ಇಡಲಾಗಿದೆ. ಜೀನ ಅಂತ ಇರ್ತಾರಲ್ಲವ, ಅದಾಗಿನ ಅಂದರೆ ಎಲ್ಲವನ್ನು ನಿಗ್ರಹಿಸಿದವರು ಇರ್ತಾರಲ್ಲ ಜೈನ ಧರ್ಮದಲ್ಲಿ, ಅವರಗಿನ ಕೆಳಗಿನ ಸ್ಥಾನದಲ್ಲಿ ಈ ದೇವರನ್ನು ಏನು ಮಾಡ್ತಾರೆ ಅಂದರೆ ಇಡಲಾಗಿದೆ ಅಂತ ಇಲ್ಲಿ ಹೇಳ್ತಾರೆ ಇಲ್ಲಿ. ಹಾಗೆ ಎಲ್ಲ ಚರಾಚರ ವಸ್ತುಗಳಲ್ಲಿಯೂ, ಎಲ್ಲ ವಸ್ತುಗಳಲ್ಲಿಯೂ ಆತ್ಮವಿದೆ. ಇವ್ರು ಹೇಳೋದೇನೆಂದರೆ ಎಲ್ಲ ವಸ್ತುಗಳಲ್ಲಿ, ಎಲ್ಲೂ ಚರಾಚರ ವಸ್ತುಗಳಲ್ಲಿಯೂ ಆತ್ಮವಿದೆ ಎಂದು ಏನು ಮಾಡ್ತಾರೆ ಅಂದರೆ ಇವರು ನಂಬ್ತಾರೆ. ಆತ್ಮದ ಶುದ್ಧೀಕರಣವು ಮಾತ್ರ ಪುನರ್ಜೀವನದಿಂದ ಮುಕ್ತಿಯನ್ನು ನೀಡುತ್ತದೆ. ಅಂದರೆ ಆತ್ಮದ ಶುದ್ಧೀಕರಣ ಇರಬೇಕು, ಆತ್ಮದಲ್ಲಿ ಯಾವುದೇ ರೀತಿಯ ಕಲ್ಮಶ ಇರಬಾರ್ದು, ಅದು ಮಾತ್ರ ಪುನರ್ಜನ್ಮಕ್ಕೆ ಅಂದರೆ ಇನ್ನೊಂದು ಜನ್ಮಕ್ಕೆ ಮುಕ್ತಿಯನ್ನು ನೀಡುತ್ತದೆ ಅಂತ ಹೇಳ್ತಾರೆ. ಹಾಗೂ ನಿರ್ವಾಣ ಸಾಧ್ಯ, ಅಂದರೆ ಒಳ್ಳೆಯ ಸಾವು ಬರಲು ಸಾಧ್ಯ ಅಂತ ಹೇಳ್ತಾರೆ. ಶುದ್ಧೀಕರಣವು ಯಾವುದರಿಂದ ಆಗುತ್ತಪ್ಪ, ಯಾವುದರಿಂದ ಬರುತ್ತೆ ಅಂದರೆ ನೋಡಿ, ಅಂದರೆ ಆತ್ಮದ ಶುದ್ಧೀಕರಣವು ಯಾವುದರಿಂದ ಆಗುತ್ತೆ ಅಂದರೆ ತಪಸ್ಸು ಮಾಡ್ಬೇಕಂದವರು, ಉಪವಾಸ ಮಾಡ್ಬೇಕಂತೆ, ದೇಹ ದಂಡನೆ ಮಾಡ್ಬೇಕಂತೆ, ಹಾಗೂ ದೇಹದ ನಾಶದಿಂದ ಮಾತ್ರ ಸಾಧ್ಯವೆಂಬುದು ಇವರ ನಂಬಿಕೆ. ಈ ಶುದ್ಧೀಕರಣ ಏನಿದೆಯಲ್ಲ, ಈ ಶುದ್ಧೀಕರಣವನ್ನೇ ಏನಂತ ಕರೀತಾರೆ ಅಂದರೆ ಸಲ್ಲೇಖನ ಅಂತ ಕರೀತಾರೆ. ಕೇಳಿದರೆ ಸಲ್ಲೇಖನ ಎಂದರೇನು ಅಂತ ಕೇಳಿದ್ದಾರೆ ಕ್ವಶನ್ ಆಲ್ರೆಡಿ. ಸಲ್ಲೇಖನ ವ್ರತ ಅಂತ ಕರೀತಾರೆ. ಎಲ್ಲಿ ಕಂಡು ಬರ್ತಾವೆ ಸಲ್ಲೇಖನ ವ್ರತ? ನಿಮಗೆ ಚಂದ್ರಗುಪ್ತ ಮೌರ್ಯ, ನೀವು ಮೌರ್ಯ ಸಾಮ್ರಾಜ್ಯದಲ್ಲಿ ನೋಡಿರ್ಬೋದು. ಚಂದ್ರಗುಪ್ತ ಮೌರ್ಯನಲ್ಲಿ ನಾನು ಆಗಲೇ ಹಿಂದಿನ ತರಗತಿಯಲ್ಲಿ ಹೇಳಿದ್ದೀನಿ. ಚಂದ್ರಗುಪ್ತ ಮೌರ್ಯ ಈತನ ಬಗ್ಗೆ ಹೇಳುವಾಗ ಇವನು ಸಲ್ಲೇಖನ ವ್ರತ ಮಾಡುವುದರ ಮೂಲಕ ತನ್ನ ಜೀವವನ್ನು ಬಿಡ್ತಾನೆ, ಅವನು ತನ್ನ ಪ್ರಾಣ ತ್ಯಾಗ ಮಾಡ್ತಾನೆ. ಓಕೆ, ಸಲ್ಲೇಖನ ವ್ರತವನ್ನು ಇವನು ಮಾಡ್ತಾನೆ. ಅದೇ ರೀತಿ ನೋಡಿ, ಕರ್ಮಫಲದ ಮೇಲಿನ ನಂಬಿಕೆಯು ಜೈನರ ಬಹುಮುಖ್ಯ ಆಯಾಮವಾಗಿದೆ ಅಂತೆ. ಈ ಧರ್ಮದ ಪ್ರಕಾರ ಉತ್ತಮ ಮತ್ತು ಪೂರ್ಣ ಕಾರ್ಯಗಳ ಮೂಲಕ ಮಾತ್ರ ವಿಮೋಚನೆಯನ್ನು ಪಡೆಯಬಹುದು. ಉತ್ತಮವಾಗಿ ಮತ್ತು ಪೂರ್ಣ ಕಾರ್ಯಗಳ ಮೂಲಕ ಮಾತ್ರ ವಿಮೋಚನೆಯನ್ನು ಏನು ಮಾಡ್ತಾರೆ ಅಂದರೆ ಪಡೆಯಬಹುದು ಅಂತ ಹೇಳ್ತಾರೆ. ಹಾಗೆ ನೋಡಿ, ಕೈವಲ್ಯ ಜ್ಞಾನವನ್ನು ಪಡೆಯಲು ದೇಹದ ಬಂಧನದಿಂದ ಮಾತ್ರ, ಅಂದರೆ ದೇಹದ ಬಂಧನದಿಂದ ಯಾವುದಪ್ಪ ವಿಮುಕ್ತಿ ಆಗಬೇಕು? ಆತ್ಮ ವಿಮುಕ್ತಿ ಆಗಬೇಕು. ಅಂದರೆ ನಮ್ಮ ದೇಹದಲ್ಲಿರುವಂತಹ ಆತ್ಮ ಹೊರಗೆ ಹೋದರೆ ಮಾತ್ರ ನಮಗೆ ಕೈವಲ್ಯ ಜ್ಞಾನ ಎಂಬುದು ಸಲ್ಲುತ್ತದೆ ಅಂತ ಹೇಳ್ತಾರೆ. ಅದನ್ನೇ ಹೇಳ್ತಾ ಇರೋದು, ದೇಹದ ಬಂಧನದಿಂದ ಆತ್ಮವು ವಿಮುಕ್ತವಾಗಬೇಕು.
ಮುಂದೆ ಸಾಂಪ್ರದಾಯಿಕವಾಗಿ ಜೈನರಲ್ಲಿ ಒಟ್ಟು ನಮಗೆ ಎರಡು ಮುಖ್ಯ ಪಂಗಡಗಳು ಕಂಡುಬರುತ್ತವೆ. ವೆರಿ ವೆರಿ ಇಂಪಾರ್ಟೆಂಟು ಕ್ವಶನ್ ಕೇಳಿದ್ದಾರೆ ಇದು. ಜೈನ ಧರ್ಮದಲ್ಲಿ ಕಂಡುಬರುವಂತಹ ಎರಡು ಪಂಗಡಗಳು, ಒಂದು ಶ್ವೇತಾಂಬರ, ಮತ್ತೊಂದು ಯಾವುದಂದರೆ ದಿಗಂಬರ. ಶ್ವೇತಾಂಬರ ಮತ್ತು ದಿಗಂಬರ ಎಂಬ ಎರಡು ಪಂಗಡಗಳು ಯಾವ ಧರ್ಮಕ್ಕೆ ಸೇರಿವೆ? ಜೈನ ಧರ್ಮಕ್ಕೆ ಸೇರಿವೆ. ಅಂದರೆ ಶ್ವೇತಾಂಬರ ಅಂದರೆ ಏನಪ್ಪ? ಏನು ಈ ಶ್ವೇತಾಂಬರ ಅಂದರೆ ಏನು? ನೋಡಿ, ಶ್ವೇತ ಅಂದರೆ ಏನು? ಬಿಳಿ, ಹೌದಲ್ವಾ? ಶ್ವೇತ ಅಂದರೆ ಏನು? ಬಿಳಿ ಅಂತ ಅರ್ಥ. ನೋಡಿ, ಬಿಳಿಯ ಉಡುಪು ಧರಿಸ್ತಾರೆ ಅವರು. ಬಿಳಿಯ ಉಡುಪು ಧರಿಸಿ ಜೈನ ಮುನಿಗಳನ್ನು ಹಾಗೂ ಅವರ ಅನುಯಾಯಿಗಳನ್ನು ಏನಂತ ಕರೀತಾರೆ ಅಂದರೆ ಶ್ವೇತಾಂಬರರು ಅಂತ ಕರೀತಾರೆ. ಅಂದರೆ ಬಿಳಿಯ ಉಡುಪುಗಳನ್ನು, ಬಿಳಿ ಬಟ್ಟೆಯನ್ನು ಧರಿಸ್ತಾರೆ ಮತ್ತು ಅಲ್ಲಿನ ಬಿಳಿ ಬಟ್ಟೆಯನ್ನು ಧರಿಸಿದಂತಹ ಜೈನ ಮುನಿಗಳನ್ನು ನಾವು ಏನಂತ ಕರೀತಾರೆ ಅಂದರೆ ಶ್ವೇತಾಂಬರರು ಅಂತ ಕರೀತಾರೆ. ಹಾಗೆ ಉಡುಪನ್ನು ಧರಿಸದೆ ಅಂದರೆ ಉಡುಪನ್ನೇ ಧರಿಸಲ್ಲ, ಬಟ್ಟೆನೇ ಧರಿಸಲ್ಲ, ಉಡುಪನ್ನು ಧರಿಸದ ಜೈನ ಮುನಿಗಳನ್ನು ಹಾಗೂ ಅವರ ಅನುಯಾಯಿಗಳನ್ನು ದಿಗಂಬರರು ಅಂತ ಕರೀತಾರೆ. ದಿಗಂಬರರು ಅಂತ ಕೇಳ್ತಾರೆ. ಅಂದರೆ ಶ್ವೇತಾಂಬರರು ಅಂದರೆ ಏನು ಅಂತಲೇ ಕೇಳಿದ್ದಾರೆ, ದಿಗಂಬರರು ಅಂದರೆ ಏನು ಅಂತಲೇ ಕೇಳಿದ್ದಾರೆ. ಈ ಪಂಥಕ್ಕೆ ಸೇರಿದವರು ಅವರು. ಅಂದರೆ ದಿಗಂಬರ ಪದ, ಬಟ್ಟೆನೇ ಹಾಕಲ್ಲ ಅಂಥವ್ರು ಏನಂದರೆ ದಿಗಂಬರರು. ಮುಂದೆ ಮೊದಲ ಜೈನ ಸಮಾವೇಶದ ನಂತರ ಮಹಾವೀರನ ವಿಚಾರಗಳನ್ನು 12 ಗ್ರಂಥಗಳನ್ನು ಸಂಗ್ರಹಿಸಲಾಗಿತ್ತು. 12 ಗ್ರಂಥಗಳನ್ನು ಏನು ಮಾಡ್ತಾರೆ ಅಂದರೆ ಮೊದಲನೇ ಬಾರಿಗೆ ಸಂಗ್ರಹ ಮಾಡ್ತಾರೆ. ನೋಡಿ, ಇವುಗಳನ್ನು ಜೈನರು 12 ಅಂಗಗಳೆಂದೇ ಕರೀದರು. ಏನು 12 ಅಂಗಗಳೆಂದು ಏನು ಮಾಡ್ತಾರೆ ಅಂದರೆ ಅದನ್ನು ಕರೀತಾರೆ. ಇವುಗಳು ಯಾವ ಭಾಷೆಯಲ್ಲಿ ಗ್ರಂಥಗಳನ್ನು 12 ಗ್ರಂಥಗಳನ್ನು ಯಾವ ಭಾಷೆಯಲ್ಲಿ ಬರೆದಿದ್ದಾರೆ ಅಂದರೆ ನೋಡಿ, ಪ್ರಾಕೃತಿಕ ಭಾಷೆಯಲ್ಲಿ ಬರೆದಿದ್ದಾರೆ. ಬಹಳ ಹಿಂದೆಯೇ ಜೈನರ ಒಂದು ಗುಂಪು ಬಿಹಾರದಲ್ಲಿ ಒಂದು ಕ್ಷಾಮ ಉಂಟಾಗುತ್ತೆ, ಅಂದರೆ ಒಂದು ಪ್ರವಾಹ ಉಂಟಾಗುತ್ತೆ. ಆ ಕ್ಷಾಮ ಅಥವಾ ಪ್ರವಾಹದಿಂದಾಗಿ ದಕ್ಷಿಣಕ್ಕೆ ಬರ್ತಾರೆ ಅವರು. ದಕ್ಷಿಣದಲ್ಲಿ ಎಲ್ಲಿಗೆ ಬರ್ತಾರಪ್ಪ ಅಂದರೆ ಶ್ರವಣ ಬೆಳಗೊಳ, ಹಾಸನ ಜಿಲ್ಲೆಯ ಶ್ರವಣ ಬೆಳಗೊಳದಲ್ಲಿ ಬಂದು ಇವರು ಏನು ಮಾಡ್ತಾರೆ ಅಂದರೆ ನೆಲೆಸ್ತಾರೆ. ಹೀಗೆ ದಕ್ಷಿಣ ಭಾರತದಲ್ಲಿ ಕೂಡ ದಕ್ಷಿಣ ಭಾರತದಲ್ಲಿಯೂ ಕೂಡ ಜೈನ ಧರ್ಮದ ಪ್ರಚಾರವಾಯ್ತದೆ. ಮುಂದುವರಿದಂತೆ ಇದರಿಂದಾಗಿ ಅಪಾರವಾದ ಗ್ರಂಥಗಳು ಕನ್ನಡ, ತೆಲುಗು, ತಮಿಳು ಭಾಷೆಗಳಲ್ಲಿ ಇವರ ಗ್ರಂಥಗಳು ರಚನೆ ಆಯ್ತವೆ. ಪ್ರಸಿದ್ಧವಾದ ಕವಿಗಳು ಸಹ ಈ ಜೈನ ಧರ್ಮದ ಅನುಯಾಯಿಗಳಾಗಿರ್ತಾರೆ. ಅವರು ಯಾರಂದರೆ ಕನ್ನಡದ ಸುಪ್ರಸಿದ್ಧ ಕವಿಗಳಾದಂತಹ ಪಂಪ, ರನ್ನ ಹಾಗೂ ಜನ್ನ ಹಾಗೂ ನೋಡಿ, ಪಂಪ, ರನ್ನ, ಪೊನ್ನ ಮತ್ತು ಜನ್ನ ಇವರುಗಳು ಜೈನರಾಗಿರ್ತಾರೆ. ಓಕೆ, ಈ ನಾಲ್ಕರು ಸಹ ಜೈನ ಧರ್ಮಕ್ಕೆ ಸೇರಿದವರಾಗಿರ್ತಾರೆ. ಇದು ಸಹ ಕ್ವಶನ್ ಕೇಳಿದ್ದಾರೆ, ಆಪ್ಷನ್ ಕೇಳಿದ್ದಾರೆ. ಈ ಮೂರು ಜನ ಕೊಟ್ಟು ಇವರಲ್ಲಿ ಯಾರು ಜೈನ ಧರ್ಮಕ್ಕೆ ಸೇರಿಲ್ಲ ಅಂತ ಕೇಳಿದ್ದಾರೆ. ನೀವು ನಾಲ್ಕನ್ನ ಕಲ್ತ್ಕೊಬಿಟ್ರೆ ಪಂಪ, ರನ್ನ, ಪೊನ್ನ ಮತ್ತು ಜನ್ನ ಇವರು ನಾಲ್ಕು ಕವಿಗಳು ಸಹ ಜೈನ ಧರ್ಮಕ್ಕೆ ಸೇರಿದ್ದಾರೆ. ಇಷ್ಟು ನಮಗೆ 8ನೇ ತರಗತಿಯಲ್ಲಿ ಇರುವಂತಹ ಜೈನ ಧರ್ಮದ ಬಗ್ಗೆ. ಮುಂದಿನ ತರಗತಿ ಸೆಕೆಂಡ್ PUCಯಲ್ಲಿ ಜೈನ ಧರ್ಮ ಯಾವ ರೀತಿ ಇದೆ ಅಂತ ನಾವು ಮುಂದಿನ ತರಗತಿಯಲ್ಲಿ ಅಧ್ಯಯನ ಮಾಡೋಣ. ಧನ್ಯವಾದಗಳು.